ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಇದು ಮಹೀಂದ್ರ ಸುಪ್ರೋನ ಗಾಡಿ ಕಳಿಸಿರೋದು?
ಹಾಂ, ಸುಪ್ರೋ ಎರಡು ಸಾವಿರ ಹದಿನೇಳರದು, ಸಿಂಗಲ್ ಓನರ್ ಸರ್ ಅದು.
ಹದಿನೇಳು ಸಿಂಗಲ್ ಓನರ್.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Document F C insurance fresh ಇದೆ.
ಪ್ಲಸ್ ಆಗೈತೆ.
ಹ್ಞೂ.
ಲೋನ್ ಇದೆ ಗಾಡಿ ಮೇಲೆ?
ಗಾಡಿ ಲೋನ್ ಇಲ್ಲ ಸರ್, ಆನ್ ಕ್ಯಾಶ್ ಇದೆ, ಸಿಂಗಲ್ ಓನರು.
ಹ್ಞೂ, Single owner.
ಗಾಡಿ ನಾಲ್ಕು ಟೈರ್ ಚೆನ್ನಾಗಿದ್ದಾವೆ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗೂ ಎಪ್ಪತ್ತು ಸಾವಿರ ಚಿಲ್ಲರೆ.
ಎಪ್ಪತ್ತು ಸಾವಿರ ಚಿಲ್ಲರೆ ಹೊಡೈತೆ.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು ಚೆನ್ನಾಗಿದಾವೆ.
ನಾಲ್ಕು ಚೆನ್ನಾಗೈತೆ.
ಹೌದು.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜು ಹದಿನೆಂಟು ಪಕ್ಕ ಬರ್ತಾ ಇದೆ ಸರ್.
ಹದಿನೆಂಟು ಕೊಡ್ತಾ ಇದೆ.
ಹ್ಞೂ, ಶೋರೂಮಿಂದು ಇಪ್ಪತ್ತು ಇಪ್ಪತ್ತೆರಡು ಹೇಳ್ತಾರೆ, ಹದಿನೆಂಟು ಬರ್ತಾ ಇದೆ.
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಇಲ್ಲ ಇಲ್ಲ.
ಕರಿಂಗ್ ಆಗೈತೆ.
ಹೌದು.
ಹ್ಞೂ, ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಸಿಟಿಲೇ ಬಸ್ ಸ್ಟಾಪ್ ಹತ್ರ.
ಹ್ಞೂ ಹ್ಞೂ
Private bus stand, government bus stand ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಬರುತ್ತೆ.
ಹಾಂ,
ಶೋರೂಮ್ ಗಿರೂಮ್ ಅಲ್ಲ, ಅವ್ರ ಮನೆ ಹತ್ರ ನಿಂತಿದೆ ಗಾಡಿ.
ಎರಡು ಸಾವಿರದ ಎಷ್ಟೊಂದು ಹದಿನೇಳು ಅಲ್ಲ ಮಾಡಲ?
ಎರಡು ಸಾವಿರದ ಹದಿನೇಳು, ಫೋರ್ ಗೇರು ಸುಪ್ರೋ, ಹೌದು ಹೌದು.
ಫೋರ್ ಗೇರ್ ಅಣ್ಣ? ಫೋರ್ ಗೇರ್ ಗಾಡಿ.
ಹೌದು ಹೌದು.
ಒಂದು ಹದಿನೆಂಟು ಕೊಡುತ್ತಲ್ಲ ಮೈಲೇಜ್ ಇದು?
ಹೌದು, ಹದಿನೆಂಟು ಕೊಡುತ್ತೆ. ಆಕ್ಸಿಡೆನ್ಷಿಯಲ್ ಗಿಕ್ಸಿಡೆನ್ಷಿಯಲ್ ಏನೂ ಇಲ್ಲ.
ಹ್ಞೂ ನೀಟಾಗೈತೆ.
ಸಿಂಗಲ್ ಓನರು. ಗಾಡಿ ಎಲ್ಲ ಒರ್ಜಿನಲ್ ಪೇಂಟು, ಹಿಂದೆ ತೊಟ್ಟಿ ಇದೆಲ್ಲ ಕೆಲಸ ಮಾಡ್ಸಿದ್ದಾರೆ, ನಮ್ಮ ಗ್ಯಾರೇಜಲ್ಲೇ ಮಾಡಿಸಿದ್ದು.
ಹ್ಞೂ ಹ್ಞೂ
ಗಾಡಿ ಸೇಲ್ ಮಾಡ್ತೀನಿ ಅಂದರು, ಹಾಗಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಓಕೆ, ಕಮಿಷನ್ Direct party.
ಕಮಿಷನ್ ಗಿಮಿಷನ್ ಏನೂ ಇರೋಲ್ಲ, ನೇರವಾಗಿ ಹೋಗಿ ವ್ಯಾಪಾರ ಮಾಡ್ಕೊಳ್ಳಿ. Direct party.
ಹ್ಞೂ, ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅವರು ಟೂ ಸೆವೆಂಟಿ ಫೈನಲ್ ಹೇಳಿದ್ರು.
ಹ್ಞೂ
ಫೈನಲ್ ಹೇಳಿದರು ಟೂ ಸೆವೆಂಟಿ.
ಟೂ ಸೆವೆಂಟಿ.
ಇನ್ನೊಂದು ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಬಲ್ ಮಾಡ್ಬೋದು.
ಒಂದು ಹತ್ತು ಸಾವಿರ ಬಿಡ್ತೀರಾ ಬಿಟ್ಟರೆ?
ಹೌದು.
ಈಗ ಎರಡು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹೌದು, ಕ್ಲಚ್ ಪ್ಲೇಟು ಮೊನ್ನೆ ಹಾ ನಿನ್ನೆ ಹಾಕ್ಸ್ಕೊಟ್ಟಿದ್ದು.
ನಿನ್ನೆ ಹಾಕ್ಸಿದ್ದೀರಾ?
ಹಾಂ, ನಿನ್ನೆ ಕ್ಲಚ್ ಪ್ಲೇಟ್ ಹಾಕಿ ಟ್ರಯಲ್ ನೋಡಿದಾಗ ಕ್ಲಚ್ ಪ್ಲೇಟೆಲ್ಲ ಹಾಕಿ ಕೊಟ್ಟಿದ್ದು.
ಹ್ಞೂ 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 ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡೋಕೆ ಹೇಳಿ.
ಹ್ಞೂ. ಓಕೆ ಸರ್, ಓಕೆ, ಹಾಂ.
Thank you.
Thank you.